ಓಹೋ ಹೋ ಹೋ ಹೋ, ಗೌಡ್ತಿ ಅಮ್ಮವರು ಹಾಂ ಈ ಕಡೆನೇ ಬರ್ತೀರಂಗ ಅವರೇ. ಇವಮ್ಮನ್ನ ಅಯ್ಯೋ ದೇವರೇ ಕಾಪಾಡಬೇಕು ಗೊತ್ತಿಲ್ಲ. ಇವಮ್ಮನ ನೆನ್ಸ್ಕೊಂಡ್ರೆ ನಗ್ಬೇಕು ಅಳ್ಬೇಕು ಗೊತ್ತಿಲ್ಲ. ಆ ಕಡೆ ನೋಡಿದ್ರೆ ಜೀವನ ಹೆಂಡ್ತಿ ನೋಡಿದ್ರೆ ಅಯ್ಯೋ ಅನ್ಸುತ್ತೆ ಪಾಪ. ಆ ಜೀವನ್ ಕುಟುಂಬದವ್ರಿಗೆ ಅನ್ಯಾಯ ಆಗಬಾರ್ದು, ಅವರೆಷ್ಟು ಒಳ್ಳೆಯವರು. ಆ ಈ ನನ್ನ ಮಗ ಇವನ್ ಮಗ ಅದೆಷ್ಟು ಕಿರಾತಕ ನನ್ನ ಮಗ, ಅವನಿಗೂ ಗೊತ್ತಾಗ್ದೆ ಇದ್ದಂಗೆ ಈ ಕಡೆ ಇವ್ರಿಗೂ ಗೊತ್ತಾಗ್ದೆ ಇದ್ದಂಗೆ ಎಲ್ಲ ಮಸ್ಲತ್ ನಡೆಸ್ತಾವನೆ ಮಸ್ಲತ್ತ. ಆ ಮಸ್ಲತ್ಗೆ ಒಂದು ಫುಲ್ ಸ್ಟಾಪ್ ಇಕ್ಬೇಕಲ್ಲ, ಏನಾದರೂ ಮಾಡಿ ಈ ಅಮ್ಮಂಗೆ ಆ ನಿಜ ಗೊತ್ತಾಗೋಂಗೆ ಮಾಡಿದ್ರೆ ಸಾಕು, ಎಲ್ಲ ಇವನ್ ಮಗನ ಬಂಡವಾಳ ಪೂರ್ತಿಯಾಗಿ ಹಾಳಾಗೋಗುತ್ತೆ. ಬರ್ಲಿ ಬರ್ಲಿ ಇತ್ತನ ಬರ್ಲಿ, ಸುಮ್ಮನೆ ಕೇಳ್ತೀನಿ. ಗದ್ದೆ ತಕ್ಕ ಹೋಗಿದ್ದಮ್ಮ ಹೆಂಗೆ ಏನು ಎತ್ತ, ಅಣ್ಣ ನಾಟಿ ಮಾಡಿಸಿದ್ನಲ್ಲ ಅಂತ ಕೇಳ್ತೀನಿ ನೋಡುಮ. ಇವತ್ತು ನೋಡಿದ್ರೆ ಆ ಗೌರಮ್ಮಜ್ಜಿ ಆ ನಾಟಿ ಮಾಡೋಕ್ಕೆ ಒಂದು ಇನ್ನೊಂದೆರಡು ಪಾತಿ ಇತ್ತು ಕಣಪ್ಪ, ಹೋಗ್ಬೇಕಿತ್ತು ನಾಟಿ ಮಾಡೋಕ್ಕೆ ಅಂತ ಹೇಳ್ತಿದ್ಲು. ಇರಲಿ, ಅವರು ಅಲ್ಲೇ ಇರ್ತಾರೆ, ಇವಳು ಅಲ್ಲಿಗೆ ಹೋದ್ರೆ ಮಜನೋ ಮಜ. ಅವಾಗ ಗೊತ್ತಾಗತ್ತೆ ಈ ನನ್ನ ಮಗ ಮುರುಳಿಗೆ ಸರಿಯಾಗಿ ಬಿದ್ದರೆ ಮನೆಯಿಂದ ಆಚೆ ಹಾಕಿದ್ರೆ ಇನ್ನೊಬ್ರು ಹೆಣ್ಮಕ್ಳನ್ನ ಕಣ್ಣೆತ್ತನು ನೋಡಬಾರ್ದು ಅಂತ ಶಿಕ್ಷೆ ಆಗಬೇಕು ನನ್ನ ಮಗನಿಗೆ.
ಓ ಇವನು ಆ ಇವ ನಮ್ಮ ಮನೆ ಬಂದು ಸಾನ ದಿನ ಆಯ್ತು ತಾನೆ, ನನ್ನ ಮಗ ಯಾಕೆ ಹಿಂಗಾಗಿದ್ದನು ಎತ್ತಾಗಿದ್ದನು ಅಂತ ಕೇಳಿದ್ರೆ ಗೊತ್ತಾಯ್ತೈತೆ ತಕೋ. ಹಾ ಕೇಳ್ತೀನಿ ಕೇಳ್ತೀನಿ. ಹಾಳಾದವಳು ನನ್ನ ಸೊಸೆ. ಅಬಾ ಬಾಬಾ ಬಾಬಾ, ನನ್ನ ಮಗನ್ನ ಅವಳೆ ಕುಂಟೆ ಬಿಲ್ಲೆ ಕುಂಟೆ ಬಿಲ್ಲೆ ಆಡಿಸ್ದಂಗೆ ಆಡಿಸ್ತಾ ಕೂತವಳಲ್ಲ ಈ ಕಾಲದಲ್ಲಿ. ಅಬ್ಬಬ್ಬಬ್ಬಬ್ಬ, ಮಾಡ್ತೀನಿ ಕಣೆ ಸೊಸೆ ಮಾಡ್ತೀನಿ. ಇದ್ಯಾರ್ಲಲ್ಲ ಕಾಯ್ಕೊಂಡು ನಿಂತಿದ್ಯಲ್ಲ? ಆ ಇಲ್ಲಾಂದ್ರೆ ಏನ್ ಕೆರೆನ ನೋಡ್ಕೊಂಡು ನಿಂತಿದ್ಯಲ್ಲ, ಏನ್ ಮೀನ್ ಗೀನ್ ಸಿಗ್ತದೆ ಅಂತ ಯೋಚನೆ ಮಾಡ್ತಿದ್ಯೇನು?
ಏ ಇಲ್ಲ ಕಣವ, ಯಾರೋ ಬರ್ತಾರೆ ಅಂತ ಹೇಳಿದ್ರು ನಮ್ಮ ಹೆಂಡತಿ ಸಂಬಂಧಿಕರವರು, ಅದಕ್ಕೆ ಆ ಕಡೆ ಎಲ್ಲ ಮಳೆ ಬಂದು ಸೇತುವೆ ಕೊಚ್ಚೋಗೈತಲ್ಲ, ಸುಮ್ಮನೆ ಆ ಕಡೆ ನಿಂತ್ಕೊಳಕ್ಕಾಗಲ್ತು ಅಂದ್ಬಿಟ್ಟು ಈ ಕಡೆ ನಿಂತ್ಕೊಂಡೆ, ಹಿಂಗಿಂದ ದಂಡೆ ಆಯ್ತೈತಲ್ಲ ಹೋಗಿ ಕರ್ಕೊಂಡು ಹೋಗೋದು ಅಂತ ಅದೇ ನಿಂತ್ಕೊಂಡು ನೋಡ್ತಾ ಇದ್ದೆ. ಆಟೋದಕ್ಕೆ ನೀನು ಬಂದೆ.
ಓ ಹೌದೇನೋ? ಹೋಗ್ಲಿ ಬಿಡ್ಲ. ಲೋ ಹಿಂಗೆ ಕೇಳ್ತಿದ್ದೀನಂತ ಬೇಜಾರು ಮಾಡ್ಕೊಬಿಡಕಲ್ಲ. ನನ್ನ ಮಗ ಆಳದವನು ರಾಜ ರಾಜನ್ ಥರ ಇದ್ದಕ್ಕಲ್ಲ, ಇವಾಗ ಅವಳೆ ಕೊತ್ತಿ ಮರಿ ಥರ ಮಿಯೋ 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 ಅಂತ ಸುತ್ತಾಡ್ತಿರ್ತಾನೆ. ಎಂಟಿ ಸೀರೆನ ಇಟ್ಕೊಂಡು ನನಗೆ ಅವನ್ನ ನೋಡಕ್ಕಾಯ್ತಿಲ್ಲಕಲ್ಲ. ಎಂಟಿ ಹೇಳ್ದಂಗೆ ಕೇಳ್ಕೊಂಡು ಸಾಯ್ತಾ ಕೂತವನೆ, ಅದೇನು ಎತ್ತ ಅಂತ ಒಂಚೂರು ಗೊತ್ತಿಲ್ಲಕಲ್ಲ.
ಏನವ ಹೇಳ್ತಿದ್ದೀರಾ? ಆ ನಿಮ್ಮ ಸೊಸೆ ನಿಮ್ಮ ಮಗನ ಗಿರ್ಗಿಟ್ಲೆ ಗಿರ್ಗಿಟ್ಲೆ ಆಡ್ಸ್ದಂಗೆ ಆಡಿಸ್ತಿದ್ದಾಳ. ಅಯ್ಯೋ ಇದೆಂತ ಕಾಲ ಬತ್ತಪ್ಪ. ಏ ನಾನು ನಂಬೋಂಗಿಲ್ಲ ಕಣವ, ಅದು ನಿನ್ನೆದ್ರಿಗೆ ನಿನ್ನ ಮಗ ಹಂಗೆಲ್ಲ ಇಲ್ಲಿಲ್ಲ ಕಣವ, ಯಾವುದೋ ಕನ್ಸ್ ಕಿನ್ಸ್ ಕಂಡೇನವ ನೀನು.
ಅಯ್ಯೋ ಬ್ಯಾವರ್ಸಿ, ನಿಜ ಹೇಳಿದ್ರೆ ಅದೇನೋ ನಿನಗೆ ಬಂದಿರೋದು ದೀಟನೇ ಕಲ. ನಾನು ಹೇಳ್ತಾ ಇರೋದು ನನ್ನ ಮಗ ರಾತ್ರ ರಾತ್ರಿ ಅದೆಲ್ಲೆಲ್ಲೋ ಹೋಗಿ ತಿರ್ಗಾಡ್ಕೊ ಬಂದೇನು, ಆ ಭೂತ ಪ್ರೇತ ಹಿಡ್ಕೊಂಡಿದ್ದ, ಯಾವಾಗ್ಲೂ ಎಂಟಿ ಮಾತು ಕೇಳ್ಕೊಂಬಂದಂಗೆ ಕೇಳ್ಕೊಂಬಂತ ಇರ್ತಾನೆ ಕಲ. ಅವಳು ಎಲ್ಲೋ ಅವ್ರ ಅಪ್ಪನ ಮನೆಗೂ ಹೋಗಿಲ್ಲ, ಮಾಟ ಮಂತ್ರ ಅವೆಲ್ಲ ಮಾಡಿಸ್ಕೊಂಬರ್ಕುವೆ ಇಲ್ಲೇ ಅವಳೆ. ನಾನು ಏನು ಅಂತ ಅನುಮಾನ ಪಡ್ಲಿ ಏನು ಗೊತ್ತಿಲ್ಲ ಕಲ. ಒಟ್ನಲ್ಲಿ ನನ್ನ ಸೊಸೆ ಅವಳಲ್ಲ ಸೊಸೆ, ಅವಳ ಗಂಡನ್ ಮಾತ್ರ ಒಳ್ಳೆ ಒಟ್ಟು ಉರ್ಸ್ತಾವಳಕಲ್ಲ. ನಂಗೆ ನನ್ನ ಮಗನ್ ನೋಡಿದ್ರೆ ಅಯ್ಯೋ ಅಂತದಕಲ, ಯಾರಿಗೂ ಹೇಳ್ಬೇಕಲ್ಲ. ಅಯ್ಯೋ ಮುಂಡೆ ಮಗ ಪಾತ್ರೆ ತೊಳಿತಾನೆ, ಬಟ್ಟೆ ಒಗಿತಾನೆ, ಮನೆ ಒರೆಸ್ತಾನೆ, ಅಡಿಗೆ ಮನೆ ಹೋಗಿ ಆ ತರಕಾರಿ ಹೆಚ್ಚೋದು, ಅನ್ನ ಕಿಡೋದು ಎಲ್ಲ ಮಾಡ್ತಾ ಕೂತಾವನೆ.
ಏನವ ಇದು ನೀನು ಹೇಳ್ತಿರೋದೆಲ್ಲ ದಿಟ್ಟವಾ, ನಿಜನಾ? ಆ ಮುರುಳಿ ಅಣ್ಣ ಇದೆಲ್ಲ ಮಾಡೋಣ? ಅಯ್ಯೋ ಶಿವನೇ, ನಾನಂತೂ ನಂಬಕ್ಕೆ ಆಯ್ತಲ್ಲ ಕಣವ. ಅಯ್ಯಯ್ಯೋ, ಏನೋ ಯಾವ್ದೋ ದೇವರು ಒಳ್ಳೆ ಬುದ್ಧಿ ಕೊಟ್ಟವನೇ ಬುಟ್ಟ ಕತೆಗೆ. ಹ್ಞೂ, ಒಟ್ಟಲ್ಲಿ ಎಲ್ಲ ಎಂಟಿ ಮಗನ ಚೆನ್ನಾಗಿ ನೋಡ್ಕೊಂಡ್ರು ಅದೇ ಮೇಲಲ್ವೇ?
ಅಯ್ಯಬ್ಬೆ ಅವರ್ಸಿ ಬಿಕನಾಸಿ, ನನ್ನ ಮಗ ಹಿಂಗೆಲ್ಲ ಆಡ್ತಾವನೆ ಕಲ, ಏನಾದ್ರೂ ಒಂಚೂರು ಪರಿಹಾರ ಹೇಳ್ಕೊಡು ನನ್ನ ಮಗನೇ ಅಂದ್ರೆ ನಿನ್ನ ಮಗನಿಗೆ ಒಳ್ಳೆ ಬುದ್ಧಿ ಬಂದೈತಲ್ಲ. ಹಾ ತಗೋ ಅಂತೀಯಲ್ಲ ನನ್ನ ಮೂದೇವಿ ತಂದುಲೇ, ನಿನ್ಗೆ ದಡಿನೋ ಪಡಿನೋ ಇದ್ದಿದ್ರೆ ತಲೆ ಮೇಲೆ ಒಂದ್ ಎರಡು ಹಾಕುನೇಕಲ.
ಅಯ್ಯೋ, ಈ ಅಮ್ಮನಿಗೆಲ್ಲ ಅದೆಲ್ಲ ಇಷ್ಟ ಆಗಕ್ಕಿಲ್ಲ ತಾನೇ. ಆ ಊರಲ್ಲಿ ಜೀವರಾತ್ಗೆ ತಿರ್ಗಾಡ್ಕೊಂಡು ಕಾಲ್ ಮೇಲೆ ಕಾಲು ಹಾಕೊಂಡು ಇದ್ರೆ ಆ ಇವ್ರ ಮಕ್ಕಳು ಅಂತ ಅನ್ಸ್ಕೋತಾರೆ. ಆ ಪಾಪ ಆ ಹೆಣ್ಮಗಿ ತಾನೇ ಕಟ್ಕೊತ ಕಟ್ಕೊಂಡಾಗಿದ್ದನವೇ ಹೊಸಿ ನೆಮ್ಮದಿಯಾಗಿಲ್ಲ. ಆದ್ರೂ ಹೆಂಡತಿ ಅವಕ್ಕ ಆಟೊಂದು ಆಡಿಸ್ತಿದ್ದಾನ, ಆಟೊಂದು ಆಡಿಸ್ತಿದ್ದಾಳ ಅವಕ್ಕ. ಏನಪ್ಪ ನಾನಂತೂ ಒಂದು ಕಾಣೆ, ಒಟ್ಟಲ್ಲಿ ಒಳ್ಳೇದೇ ಮಾಡ್ತಾವಳೆ. ಆದರೆ ಇವಾಗ ಜೀವನ್ಗೆ ಒಳ್ಳೇದಾಗಬೇಕು ತಾನೇ, ಇದೇ ಚಾನ್ಸು. ಅವ್ರೇನೋ ಮನೇಲಿ ಏನೋ ಕಿತಾಪತಿ ಮಾಡ್ತಿರ್ಬೇಕೇನೋ ಬುಟ್ಟಾಕತೆಗೆ, ಆದರೆ ಇಲ್ಲಿ ಜೀವನ್ ಬಾಳು ಚೆನ್ನಾಗಿರ್ಬೇಕು. ಹಾಂ, ಗದ್ದೆ ವಿಚಾರಕ್ಕೆ ಬರ್ತೀನಿ, ಅದೇ ಮಾತಾಡ್ತೀನಿ ತಕ. ಹಂಗಲ್ಲ ಕಣವ, ಹಂಗಾದ್ರೂ ಮನೇಲಿ ಮಗನ ಜೊತೆ ಹೆಂಡ್ತಿ ಜೊತೆ ಒಳ್ಳೆ ಸಮಯ ಕಳಿಬೋದು ತಾನೇ. ಇಲ್ಲಾಂದ್ರೆ ಸುಮ್ಮನೆ ನಿಮ್ಗೆ ಹೇಳ್ದಾನೆ ಕೇಳ್ದಂಗೆ ಅಣ್ಣ ದುಡ್ಡು ತೊಗೊಂಡೋಗೋದು, ಇಸ್ಪಿಟ್ ಆಡೋದು, ಕುಡಿಯೋದು, ಅಲ್ಲಿ ಇಲ್ಲಿ ಮೋರಿ ಹತ್ರ ಬಿತ್ಕೊಳ್ಳೋದು, ಅದೆಲ್ಲ ನಿಮ್ಗೆ ನೋಡಕ್ಕೆ ಚಂದ್ವಾ? ಅದಕ್ಕೆ ಆ ಅರ್ಥದಲ್ಲಿ ಹೇಳ್ದೆ ಕಣವ ಅಷ್ಟೇಯ. ಅದನ್ನ ಬಿಟ್ರೆ ನಾನು ಯಾಕೆ ಬಿಹಾರದಲ್ಲೇ ಮಾತಾಡಲಿ? ನೀವೇ ಹೇಳಿ, ನಂಗೆ ಅದೆಲ್ಲ ಕೆಟ್ಟ ಬುದ್ಧಿ ಇಲ್ಲ ಕಣಕೋ.
ಅದು ಒಳ್ಳೇದೇ ಕಲ, ಆದ್ರೆ ಏನ್ ಮಾಡದ್ಲ, ಹಿಂಗೆಲ್ಲ ಮಾಡಿದ್ರೆ ನನ್ನ ಕಣ್ ಮುಂದೆ ಸಹಿಸಕ್ ಆಗಕ್ಕಿಲ್ಲ ಕಲ. ನಮ್ಮ ಮನೆ ಗಂಡ ಐಕ್ಳು ಗಂಡು ಮಕ್ಳ ಥರನೇ ಇದ್ರೇನೆ ಸರಿ ಅಲ್ವಾ? ಅದಕ್ಕೆ ಒಂಚೂರು ಹೊಟ್ಟೆ ಚುರುಕ್ಕಂತು ನನಗೂ ಕುಡಿಯೋದು ಬಿಟ್ಟು ಮನೇಲಿ ಆರಾಮಾಗಿದ್ರೆ ಬೇಡ ಅಂದನ. ಆ, ನಮ್ಮ ಅಕ್ಕನ ಮಕ್ಕಳು ನೋಡು ಎಷ್ಟು ಜೀವರತ್ತಾಗ ಬಾಳ್ತಾರೆ. ಆ ಕಾಲ್ ಮೇಲೆ ಕಾಲು ಹಾಕೊಂಡು ಆ, ಬಡ್ಡಿ ಕೊಡೋದೇನು ಸಾಲ ಕೊಡೋದೇನು, ಆ ಅವರೇ ಅವ್ರ ಮನೆ ಮುಂದಕ್ಕೆ ಹೋಗಲ್ಲ, ಎಲ್ಲ ಅವ್ರವ್ರ ಮನೆ ಮುಂದಕ್ಕೆ ಹೋಗಿ ಎಷ್ಟು ಚಲೋತ್ತಾಗಿ ಎಲ್ಲ ಕೆಲಸನೂ ಮಾಡ್ಕೊಟ್ಬಿಟ್ಟು ಅಣ್ಣಾರ ಅಪ್ಪಾರ ಅಂತ ಕಾಲು ಹಿಡಿತಾರಕಲ್ಲ. ಆದ್ರೆ ನೋಡು ನನ್ನ ಮಗಿಗೆ ಇರ್ ಬರೋದೆಲ್ಲ ಸಾಪ ಹಾಕ್ತಾರೆ, ಅದಕ್ಕೆ ಹೊಟ್ಟೆ ಕಳ್ ಚುರುಕಂತದಕಲ, ಅದಕ್ಕೆ ಹಂಗಂದಿದ್ದು.
ಓಲಿ ಬಿಡವ. ಹಾಂ ಅವ್ವ, ಇದು ಗದ್ದೆ ಹೋಗ್ಬೇಕಿದು ನೋಡಿದ್ರ ಗದ್ದೆನ? ಅದೇನೋ ಅಣ್ಣ ಅದು ನಾಟಿ ಮಾಡಿಸ್ತೀನಿ ಅಂತ ಹೇಳ್ತಿತ್ತಪ್ಪ, ಏನೋ ನಾನು ಕಾಣೆ. ಅದಕ್ಕೆ ನಾಟಿಯವ್ರು ಗೊತ್ತಿದ್ರೆ ಹೇಳಪ್ಪ ಅಂತ ಹೇಳಿದ್ರು. ಅದು ಯಾರು ಬಂದಿದ್ದಾರೋ ಯಾರು ನಾಟಿ ಮಾಡ್ತಿದ್ದಾರೋ ಗೊತ್ತಿಲ್ಲ ಒಟ್ಟು. ಹಾಂ, ನನಗೆ ಹೇಳಿದ್ರು, ಮಾಡ್ಸಾ ಇದ್ರೇನವ?
ಏನೆಲ್ಲ ಹೇಳ್ತಿದ್ದೆ? ಆ ನನ್ನ ಮಗ ನಾಟಿ ಮಾಡಿಸ್ತಾನೆ ಗದ್ದೆನ. ಅಯ್ಯಯ್ಯೋ, ನೋಡು ಮನೇಲೂ ಎಂಟಿ ಮಗನಿಗೆ ಆ ಒಳ್ಳೆ ಸಹಾಯ ಆಗಲಿ ಅಂತ ನೀನು ಮಾಡ್ತಿದ್ದೇನೋ, ನಾನೇ ಒಂಚೂರು ತಪ್ಪಾಗಿ ತಿಳ್ಕೊಂಬಿಟ್ಟೆ ನೋಡು ಮತ್ತೆ. ಆ ಇವಾಗ ಗದ್ದೆ ಕೆಲಸ ಮಾಡಿಸ್ತಿದ್ದಾನ. ನನಗೆ ಅದು ಮಾಡಿ ಇದು ಮಾಡಿದ್ರು ಸರಿ, ಬರೀ ಮನೆ ಕೆಲಸ ಮಾಡ್ಕೊಂಡಿದ್ರೆ ನೋಡಿದವ್ರು ಏನೋ ನಗಕ್ಕಿಲ್ವಾ, ಅದಕ್ಕೆ ಅದೊಂಥರ ಭಯ ಆಗೋಗಿತ್ತು. ನಾಟಿ ಕೆಲಸನೂ ಮಾಡಿಸ್ತಿದ್ದಾನೆ ಹಂಗಂದ್ರೆ ಹಂಗಾಯ್ತು. ಓಲಿ ಬಿಡ್ಲ, ಹೆಂಗ್ ಗೊತ್ತಾಗ ಒಳ್ಳೆ ಬುದ್ಧಿ ಬಂದದೆ ನೀನು ಹೇಳ್ದಂಗೆ ಹೋಯ್ತೀನಿ. ಈಗ ಗದ್ದೆ ಹೋಗಿ ನೋಡ್ತೀನಿ ಏನು ಮಾಡ್ತಿದ್ದಾನು ಎತ್ ಮಾಡ್ಸಿದಾನು ಅಂತ. ಆ ನಮ್ಮಪ್ಪಯ್ಯ ನಮ್ಮವ್ವಯ್ಯ ನನ್ನ ಮದುವೆ ಕೊಟ್ಟಿದ್ದು ಆ ಗದ್ದೆಗಳಕಲ. ಹ್ಮ್ ಅದಕ್ಕೆ ನೋಡು ಅಷ್ಟು ಚೆಂದಾಗಿ ಆ ನೋಡ್ಕೊಂತೀನಿ ನಾನಂತೂ. ಯಾವ್ದನ್ನು ಖಾಲಿ ಇರಕ್ಕೆ ಬಿಡಕ್ಕಿಲ್ಲ, ಏನಾದ್ರೂ ಬೆಳೆ ಬೆಳೆಸ್ತಾನೆ ಇರ್ತೀನಿ. ಆ ನನ್ನ ಮಗ ಆಗಿಲ್ಲ ಅಂದ್ರೆ ಏನಂತೆ, ಬೇರೆಯವ್ರಿಗೆ ಹೇಳಿದ್ರೆ ಮಾಡ್ಕೊಡ್ತಾರಲ್ಲ ಹಂಗೆ ಮಾಡಿಸ್ತೀನಿ ಕಲ ನಾನು.
ಹ್ಞೂ ಸರಿ ಕಡಕ ಆತು. ಹಾಂ, ನನಗೂ ಇನ್ನೇನೋ ನೆಂಟರು ಬರೋರಾಯ್ತು ಇದ್ದರೆ ನೋಡ್ತೀನಿ ಮುಂದಕ್ಕೆ ಹೋಗಿ, ನೀನು ಆರಾಮಾಗಿ ಹೋಗು. ಹಾಂ
ಹ್ಞೂ ಕಲ, ನೀನು ಸಿಕ್ಕಿದ್ದು ಒಳ್ಳೇದಾಯ್ತು ಕಲ. ಇಲ್ಲಾಂದ್ರೆ ನಮ್ಮ ಅಕ್ಕರ ಮನೆಗೆ ಹಂಗೆ ಹೊಂಟೋಗ್ಬಿಡ್ತಿದ್ದೆ, ಗದ್ದೆ ತಕೋಯ್ತಿರ್ಲಿಲ್ಲ ನೋಡು. ಮತ್ತೆ ಇವಾಗ ಹೋಗಿ ಗದ್ದೆ ತಕೋಗಿ ಏನು ಎತ್ತ ಅಂತೆಲ್ಲ ನೋಡ್ಕೊ ಹೋಯ್ತೀನಿ ಕಣೋ.
ಸರಿ ಕಾತು. ಹಾಂ, ಒಳ್ಳೇದೇ ಮಾಡಿದ್ದೀನಿ ತಗೊಂಡು ತಗೋ. ಹಾಂ, ಇಷ್ಟು ದಿನ ಮೆರಿತಿದ್ದ ಮೆರಿಲಿ ಮೆರಿಲಿ. ಹಾಂ, ಏನಪ್ಪ ಹೆಂಡ್ತಿ ಹೇಳ್ದಂಗೆಲ್ಲ ಕೇಳ್ತಾವನಂದರೆ ನನಗೆ ಅದೇನೋ ಒಂಥರ ದಿಗ್ಲು ಹೊಡಿತೈತೆ, ಏನೋ ಗೊತ್ತಿಲ್ಲ. ಆಗೋದಾಗ್ಲಿ, ಇದನ್ನು ಗೊತ್ತಾಗ್ಲಿ, ಗೊತ್ತಾದ್ಮೇಲಲ್ವಾ ಇನ್ನೊಂದ್ಸಲಿ ಹಿಂಗೆ ಮಾಡಬೇಕಾದ್ರೆ ನೆನಪು ಆಗಲೇಬೇಕು. ಇನ್ನು ಅಲ್ಲಿಗೆ ಹೋಗಿ ಅವರವ್ವ ಹಾಂ ಆ ಗೌರಿ ಅಜ್ಜಿ ನೋಡಿ, ನೀನು ಯಾಕಮ್ಮ ಇಲ್ಲಿದ್ಯಾ, ಯಾಕೆ ನಾಟಿ ಮಾಡ್ತಿದ್ಯಾ, ಈ ಗದ್ದೆಗೂ ನಿನಗೂ ಏನು ಸಂಬಂಧ ಅಂತೆಲ್ಲ ಕೇಳಿದಾಗ ಇನ್ನು ಆ ಹುಡುಗಿ ಚಿತ್ರಲೇಖ ಅಲ್ಲೇ ಇರ್ತಾಳೆ. ಅವಳು ಮೊದಲೇ ಬಾಯಿ ಬಡ್ಕಿ ಲಬ ಲಬ ಲಬೋ ಅಂದರೆ ಈ ಅಮ್ಮ ಗೌಡ್ತಿ ಅವಳು ಲಬ ಲಬೋ ಅಂತಿರ್ತಾಳೆ. ಇಬ್ಬರು ನಾಯಿಗಳ ಥರ ಕಿತ್ತಾಡೆ ಕಿತ್ತಾಡ್ತಾರೆ. ಕಿತ್ತಾಡ್ದಾಗ ಈ ಮುರುಳಿ ಬಂಡವಾಳ ಗೊತ್ತಾಗುತ್ತೆ. ಬಿಚ್ಚಿದಾಗ ಮತ್ತೆ ಗೌಡ್ತಿ ಅಟ್ಟ ಆಡ್ಸ್ಕೊಂಡು ಬಂದು ಇವಾಗ ಖುಷಿ ಖುಷಿಲಿ ಹೋಗವಳೆ. ಇನ್ನೊಂದು ಐದು ನಿಮಿಷ ಬಿಟ್ಟು ಅದೇ ಕೋಪದಲ್ಲಿ ಹೋಗ್ಬಿಟ್ಟು ಚೆನ್ನಾಗಿ ಮಗನಿಗೆ ಜಡಾಯಿಸ್ತಾಳೆ. ಜಡಾಯಿಸ್ಲಿ ಬಾ.
ಅಯ್ಯೋ ಅಯ್ಯೋ ಮಳೆ ಊದಿರೋದಕ್ಕೂ ನೋಡವ, ಅಲ್ಲಲ್ಲಿ ಚೆನ್ನಾಗಿ ನನ್ನ ಮಗನ ಗದ್ದೆಲೂ ಚಂದ ಬೆಳೆ ಬತಾವೆ ಕಣ ಬತಾವೆ. ಈ ಕಡೆ ಒಂದೆರಡು ಒಂದು ಹಸ ಏನಾದ್ರೂ ಬಿಟ್ಟಿದ್ರೆ ಇನ್ನೊಂದು ಸ್ವಲ್ಪ ತೋದಲೆ ಚೆನ್ನಾಗಿ ಕಾವ್ಕೊಳ್ಳುವ. ಹಸನ ಪಸನ ಯಾವ್ದೋ ಒಂದು ನೀರಿನ್ನೂ ಕಸಿತೈತೆ ಕಣಪ್ಪ ಕಾಲೆಲ್ಲ. ಅಯ್ಯೋ ಚೆನ್ನಾಗಿ ಮಳೆ ಊದ್ಬಿಟ್ಟೈತಲ್ಲ, ನೀರು ಕಾಲಿಗೆ ಒಂಥರ ಕಸಿತೈತೆ. ಆ ಹೋಗ್ಕಳಿ ತಗೋ, ನಮ್ಮ ಗದ್ದೆಯಲ್ಲಿ ನೋಡ್ಬೇಕು ಕಣವ. ನಮ್ಮ ಗದ್ದೆ ಹೆಂಗೆಲ್ಲ ನೀರು ಹೋಗೋಕೆ ಬಿಟ್ಬಿಟ್ಟಿದೀವಲ್ಲ, ಹಿಂಗೆ ನಿಂತ್ಕೊಳ್ಳೋದು ಕಂಡ್ಬಿಡು. ನನ್ನ ಮಗ ನನ್ನ ಮಗ ಅಬಾ ಅಬಾ ಬಾಬಾ ಸಾನೆ ಬದ್ಲಾಗವನೆ ಸಾನೆ ಬದ್ಲಾಗವನೆ ನೋಡಪ್ಪ. ಇಂಥ ಒಳ್ಳೆ ಕೆಲಸನೂ ಮಾಡಿದ್ರೆ ಯಾರಿಗೆ ತಾನೇ ಸಂತೋಷ ಆಗಕ್ಕಿಲ್ಲ. ನನಗಂತೂ ಸಾನೆ ಸಂತೋಷ ಆಯ್ತೈತೆ ಕಣಪ್ಪ. ಇನ್ನು ನನ್ನ ಗದ್ದೆ ಅಬಾ ಬಾ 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 ಅವಾಗಲೇ ನೋಡಿದ್ರೆ ಬಿತ್ತನೆಗಳು ಹಾಕಿದ, ಆ ಇವಾಗ ಒಂದು ಟಿದ್ದಾಗಿರ್ತವೆ. ಕಳೆ ಆ ಕಳೆ ಕೀಳ್ಸಿ ನೀಟಾಗೆ ನಾಟಿ ಮಾಡಿಸಿದ್ರೆ ಇನ್ನೊಂದು ಆ ಒಂದು ಕರೆಕ್ಟಾಗಿ ಒಂದು ನಾಲ್ಕು ತಿಂಗಳಿಗೆಲ್ಲ ನೀಟಾಗಿ ಫಲ ಸಿಕ್ಬಿಡ್ತೈತೆ ಕಣಪ್ಪ. ನನಗಂತೂ ಸಾನೆ ಖುಷಿ ಐತೈತೆ. ಏನೇ ಹುಡುಗಿ, ಹಾ ನೀಟಾಗೆ ನಾನು ಹೆಂಗ ಸಾಲಾಗ ಹಾಕೋ ಬರ್ತಿದ್ದೀನೋ ನೀಟಾಗೆ ಹಂಗೆ ನೀನು ಸಾಲಾಗ ಹಾಕೋ ಬರ್ಬೇಕು. ಹ್ಮ್ ಹಂಗಿದ್ರೇನೆ ನೀಟಾಗಿ ಒಂದೇ ಕಡೆ ಬರ್ತವೆ, ಇಲ್ಲ ಅಂದ್ರೆ ಅವು ನೀಟಾಗಿ ಫಲ ಕೊಡಲ್ಲ, ಗೊತ್ತಾಯ್ತಾ? ಅಯ್ಯೋ ಇವಳಿಗಿಂತ ಜಾಸ್ತಿ ಬೆಳಗ್ಗೆಯಿಂದ ನಾನೇ ಕೆಲಸ ಮಾಡಿರೋದು, ಅದು ಅವಳಿಗೂ ಗೊತ್ತು. ಆದ್ರೂ ಹಂಗೆ ಮಾಡೆ ಹಿಂಗೆ ಮಾಡೆ ಹಿಂಗೆ ಮಾಡೆ ಹಂಗೆ ಮಾಡೆ ಅಂತ ತಲೆ ತಿಂತ ಬಿದ್ದವಳೆ. ಅಯ್ಯೋ ನಾನು ಏನಂತ ಮಾಡ್ಕೊಂಡು ಸಾಯ್ಲಿ, ನಮ್ಮ ಜೀವ ಬಿಟ್ಬಿಟ್ಟು ಹೋದ. ಹಾಂ ಸ್ವಲ್ಪ ಪೇಟೆ ಕಡೆ ಕೆಲಸ ಐತೆ ಅಂತ ಪಾಪ ಹಂಗೂ ಅಮ್ಮನಿಗೂ ಹುಷಾರಿರ್ಲಿಲ್ವಲ್ಲ, ಅದಕ್ಕೆ ಹಾಸ್ಪಿಟ್ಲಿಗೆ ಹೋಗ್ಲಿ ಅಂತ ಬಿಟ್ಟಿದ್ದೀನಿ. ಇಲ್ಲ ಅಂದಿದ್ರೆ ಇವಳನ್ನ ತೆಗೆ ಎತ್ತಿ ಮೂಲೆಯಲ್ಲಿ ಬಿಸಾಕ್ಬಿಟ್ಟು ನಮ್ಮ ಅತ್ತೆವನ್ನೇ ಕರ್ಕೊಂಬಂದ್ಬಿಡ್ತಿದ್ದೆ ನಿಜವಾಗ್ಲೂ. ಏನದು ಗೊಣಮಣ ಗೊಣಮಣ ಅಂತಿರೋದು? ಬಿರ್ಬಿರ್ನೆ ಕೆಲಸ ಮಾಡಿ ಮಾಡಿದ್ರೇನೆ ಮಧ್ಯಾಹ್ನಕ್ಕೆ ಕೂಳು, ಇಲ್ಲ ಅಂದ್ರೆ ಕೂಳುನಿಲ್ಲ ಪಾಳು ಇಲ್ಲ ನಿಂಗೆ. ಬರ್ತಾ ನಾನೇ ಅಡುಗೆ ಮಾಡ್ಕೊಂಡು ತಗೊಂಡ್ ಬಂದಿದ್ದೀನಿ, ಅದ್ರಲ್ಲಿ ಬೇರೆ ನಿನಗಿಲ್ಲ ಕಣೆ ಅಂತ ಬೇರೆ. ಆ ಇಂಥ ಅಜ್ಜಿ ಕಣ್ಣು ಮುಚ್ಚಿ ಹುಡುಕಿದ್ರೂ ಎಲ್ಲೂ ಸಿಗಕ್ಕಿಲ್ಲ ನೋಡ್ ಮತ್ತ.
ಅಬಾ ಬಾ ಬಾ ಬಾ, ನೀಟಾಗೆ ಪೈರ್ ಮಾಡ್ತೀರಂಗ ಅವ್ರೆ. ಯಾರವರು? ಆ ನನ್ನ ಮಗ ಎಲ್ಲೋದ? ಹಾ, ಅಯ್ಯ, ಇವಳು ಗೌರಿ ಅಲ್ವಾ? ಆ ಮನೆ ಹುಡುಗಿ, ಆ ಹೊಸ್ದಾಗ್ ಬಂದಿತ್ತಲ್ಲ, ಜೀವ ಜೀವನ ನೆಂಟಿ ಅಲ್ವಾ ಇವಳು? ನಮ್ಗದಲ್ಲಿ ಇವರು ನಾಟಿ ನಡದ ಇವಕ್ಕೇನಪ್ಪ ಬಂದವೆ? ಬೆಳ ಬೆಳಗ್ಗೆನೆ ಕೆಲಸ ಕರ್ಕೊ ಬಂದ್ಬಿಟ್ಟವಳಲ್ಲ ಸೊಸೆನ. ಇವಳಿಗಂತೂ ಒಂಚೂರು ಮಾನ ಮರ್ಯಾದೆ ಇಲ್ಲ ಕಣಪ್ಪ. ಮೂರು ಕಾಸು ಸಿಗ್ತದೆ ಅಂದ್ರೆ ಹಿಂಗ್ ಒಂಟು ಬಂದವಳಲ್ಲ ಇವಳಿಗೆ. ಏನಲ್ಲ, ಗದ್ದೆ ಬೇರೆ ತಗೊಂಡಿದ್ದೀನಿ ಅಂತ ಹೇಳಿದ್ಲು. ನಮ್ ಗದ್ದೆಗಿಂತ ಬಂದು ಕೆಲಸ ಮಾಡ್ತಾವ್ರಲ್ಲ ಇವರು. ಅಯ್ಯಯ್ಯೋ, ಏನೋ ಗೊತ್ತಾಗ್ತಾ ಇಲ್ವಲ್ಲಪ್ಪ ನನಗೆ.
ಮುಂದುವರಿತದೆ ಫ್ರೆಂಡ್ಸ್. ಈ ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆದರೆ ಪ್ಲೀಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಫ್ರೆಂಡ್ಸ್. ಧನ್ಯವಾದಗಳು.